ನಮಸ್ಕಾರ, ನಾನು ಶೋಭಾ. ಬೆಳ್ಳುಳ್ಳಿ ಬಿಡಿಸೋದೇ ಕಷ್ಟ ಅನ್ಕೊತಾ ಇದ್ದೀರಾ? ಒಂದು ಪೀಲರ್ ಇದ್ದರೆ ಸಾಕು, ನೀವು ಎಷ್ಟೇ ಬೆಳ್ಳುಳ್ಳಿ ಇದ್ದರೂ ನಿಮಿಷಗಳಲ್ಲಿ ಬಿಡಿಸ್ಬೋದಂತ ಟ್ರಿಕ್ಸ್ ತಂದಿದ್ದೀನಿ. ವಿಡಿಯೋನ ಸ್ಕಿಪ್ ಮಾಡ್ದಿರಾ ಲಾಸ್ಟ್ವರೆಗೂ ನೋಡಿ. ಹಾಟ್ ಬಾಕ್ಸು ನಾವು ದಿನಾ ಬಳಸ್ತಾ ಇರ್ತೀವಲ್ಲ, ಬಳಸಿ ಅದರಲ್ಲಿಂದ ಒಂಥರ ಸ್ಮೆಲ್ ಬರ್ತಾ ಇರುತ್ತೆ. ನಿಮಗೆ ಈ ಥರ ಸ್ಮೆಲ್ ಬರಬಾರ್ದು ಅಂತಂದರೆ ಒಂದು ಕಪ್ಪಲ್ಲಿ ಸ್ವಲ್ಪ ಪುಡಿ ಉಪ್ಪು ಹಾಕ್ಬಿಟ್ಟು ಅದರೊಳಗಡೆ ಇಟ್ಟು ಮುಚ್ಚಳ ಹಾಕಿ ತಿಕ್ಕಿದ್ರೆ ಹಾಟ್ ಬಾಕ್ಸಿಂದ ಯಾವುದೇ ಸ್ಮೆಲ್ ಬರೋದಿಲ್ಲ. ನೈಲ್ ಕಟ್ರು ಒಂದೊಂದು ಸತಿ ಉಗುರು ಕಟ್ ಮಾಡೋಣ ಅಂತ ಹೋದರೆ ನೋಡಿ ಕಟ್ಟೆ ಆಗ್ತಾ ಇಲ್ವಲ್ಲ, ಮಂಡಾಗ್ಬಿಟ್ಟಿದೆ, ಶಾರ್ಪೇ ಇಲ್ಲ ಅಂದಾಗ ನೀವು ಮೊಟ್ಟೆ ಸಿಪ್ಪೆ ಅಂತೂ ಬಿಸಾಕ್ತೀರಿ. ಸ್ವಲ್ಪ ಮೊಟ್ಟೆ ಸಿಪ್ಪೆನ ಕಟ್ ಮಾಡಿ ನಿಮ್ಮ ನೈಲ್ ಕಟ್ರಲ್ಲಿ. ಹಿಂಗೆ ಮಾಡೋದ್ರಿಂದ ನಿಮ್ಮ ನೈಲ್ ಕಟ್ರು ತುಂಬ ಶಾರ್ಪ್ ಆಗುತ್ತೆ. ನೈಲ್ ಕಟ್ರೇ ಅಲ್ಲ, ಮನೆಯಲ್ಲಿ ಬಳಸೋ ದಿನ ಕತ್ರಿ ಬಳಸ್ತಾ ಇರ್ತೀವಲ್ಲ, ಆ ಕತ್ರಿನೂ ಅಷ್ಟೇ ಶಾರ್ಪ್ ಇಲ್ಲ ಅಂದಾಗ ಮೊಟ್ಟೆ ಸಿಪ್ಪೆನ ಒಂದ್ಸತಿ ಕಟ್ ಮಾಡಿ. ಹಿಂಗೆ ಮಾಡೋದ್ರಿಂದ ನಿಮ್ಮ ಕತ್ರಿ ಶಾರ್ಪ್ ಆಗುತ್ತೆ. ಮಿಕ್ಸಿ ಜಾರ್ ಅಷ್ಟೇ, ಸ್ವಲ್ಪ ಮೊಟ್ಟೆ ಸಿಪ್ಪೆ ಹಾಕಿ ಪುಡಿ ಮಾಡೋದ್ರಿಂದ ಮಿಕ್ಸಿ ಜಾರ್ ಬ್ಲೇಡ್ ಕೂಡ ಶಾರ್ಪ್ ಆಗುತ್ತೆ. ನಾವು ದಿನ ರೈಸ್ ಅಂತೂ ಮಾಡ್ತೀವಿ, ಆದರೆ ಆ ರೈಸ್ ತೊಳೆದಿರೋ ನೀರೇನು ಮಾಡ್ತೀವಿ, ಇಲ್ಲ ಗಿಡಗಳಿಗೆ ಸೇರಿಸ್ತೀವಿ, ಇಲ್ಲ ಬಿಸಾಕ್ಬಿಡ್ತೀವಲ್ಲ. ಇನ್ಮೇಲೆ ಬಿಸಾಕಕ್ಕೆ ಹೋಗಬೇಡಿ. ನೋಡಿ, ಒಂದು ಟಬ್ಗೆ ಸೇರಿಸ್ಕೊಂಡಿದ್ದೀನಿ ನಾನು ಆ ನೀರೆಲ್ಲ. ಮತ್ತು ಪೇಸ್ಟು, ನಾವು ಪೇಸ್ಟ್ ಅಂತೂ ಬಳಸ್ತೀವಿ. ಪೇಸ್ಟ್ ಪೂರ್ತಿ ಆಗೋದ್ಮೇಲೆ ಆ ಪೇಪರ್ ಎತ್ತಿ ಬಿಸಾಕ್ಬಿಡ್ತೀವಲ್ಲ, ಬಿಸಾಕೋ ಬದಲು ನೋಡಿ ಅದರೊಳಗಡೆ ಕೂಡ ಎಷ್ಟೊಂದು ಪೇಸ್ಟ್ ಇರುತ್ತೋ ಪೇಸ್ಟ್ ಕೂಡ ವೇಸ್ಟ್ ಮಾಡೋಕ್ಕೆ ಹೋಗಬೇಡಿ. ಅದನ್ನು ನೀಟಾಗಿ ಅದರೊಳಗಡೆ ಇರೋ ಪೇಸ್ಟ್ ಎಲ್ಲ ತೆಗೆದುಬಿಡಿ. ಸೇಮ್ ವಿಡಿಯೋದಲ್ಲಿ ನಾನು ತೋರಿಸ್ಕೊಟ್ಟಂಗೆಲ್ಲ ತೆಗೆದು ಇವಾಗೆಲ್ಲ ಆ ಪೇಪರ್ ನಮ್ಗೆ ಬೇಕಾಗಿಲ್ಲ, ಅದನ್ನು ಬಿಸಾಕ್ಬಿಡಿ. ಗಾಜಿನ ಪಾತ್ರೆಗಳು ನಾವು ದಿನ ನಾರಾಕಿ ಉಜ್ಜಕ್ಕಂತೂ ಆಗಲ್ಲ, ಗೆರೆ ಬೀಳುತ್ತಲ್ವಾ, ಇದರಲ್ಲಿ ಒಂಥರ ಶೈನ್ ಇಲ್ಲ ಅನಿಸುತ್ತೆ. ಗಾಜಿನ ಪಾತ್ರೆಗಳು ನಾವು ಬಳಸ್ತಾ ಇರ್ತೀವಿ ಜ್ಯೂಸ್ಗೆ, ಒಬ್ಬೊಬ್ಬರು ಟೀ ಕಪ್ಸ್ ಕೂಡ ಗಾಜಿಂದೇ ಬಳಸ್ತಾರಲ್ಲ, ಅವೊಂಥರ ಶೈನ್ ಇಲ್ಲ ಅನಿಸಿದಾಗ ನೀವು ಈ ನೀರಲ್ಲಿ ಡಿಪ್ ಮಾಡಿ ಒಂದು 10 ನಿಮಿಷ ಬಿಟ್ಬಿಡಬೇಕು. ನಿಮಿಷ ಆದಮೇಲೆ ಸುಮ್ಮನೆ ಕೈಯಲ್ಲಿ ಉಜ್ಜಿ ಅಷ್ಟೇ, ನಿಮಗೆ ನಾರೇ ಬೇಕಾಗಿಲ್ಲ. ಕೈಯಲ್ಲಿ ಚೆನ್ನಾಗಿ ಉಜ್ಕೊಬಿಡಿ, ಎಲ್ಲಿ ಗಲೀಜಿದೆ ಅಲ್ಲೆಲ್ಲ ಚೆನ್ನಾಗಿ ಉಜ್ಜಿಬಿಟ್ರೆ ಸಾಕು. ಮತ್ತು ಚೆನ್ನಾಗಿರೋ ನೀರಲ್ಲಿ ವಾಶ್ ಮಾಡ್ಕೊಂಬಂದು ಮತ್ತೆ ನಾನು ತೋರಿಸ್ತೀನಿ. ನೋಡಿ, ಡಿಫ್ರೆನ್ಸ್ ನೀವೇ ನೋಡ್ತಾ ಇದ್ದೀರಿ. ಫಸ್ಟ್ ಹೆಂಗಿತ್ತು ಮತ್ತೆ ಹೆಂಗಿದೆ, ಅದರಲ್ಲಿ ಒಂದು ಒಳ್ಳೆ ಶೈನ್ ಕೂಡ ಬಂದಿದೆಯಲ್ಲ. ನಾವು ದಿನ ಜಾಸ್ತಿ ಬಳಸೋದಂದರೆ ಗ್ಯಾಸ್ ಸ್ಟವ್. ತುಂಬ ಗಲೀಜಾಗೋದಂದರೆ ನಮ್ಮ ಮನೆಗಳಲ್ಲಿ ಗ್ಯಾಸ್ ಸ್ಟವೇ ಅಲ್ಲ. ಇದನ್ನು ನಾವು ನೀಟಾಗಿ ಕ್ಲೀನ್ ಮಾಡ್ಕೋಬೇಕಂದಾಗ ಈ ಥರ ರಿಂಗ್ಸು, ಬರ್ನರ್ ಎಲ್ಲ ತೆಗೆದುಬಿಡಿ. ನಾವು ಆ ಲಿಕ್ವಿಡ್ ರೆಡಿ ಮಾಡಿಟ್ಕೊಂಡಿದ್ವಲ್ಲ, ಆ ಲಿಕ್ವಿಡ್ ಒಳಗಡೆಗೆ ಹಾಕ್ಬಿಡಿ. ಇವೆಲ್ಲ ಹಾಕ್ಬಿಟ್ಟು ಒಂದು 10 ನಿಮಿಷ ಬಿಟ್ಬಿಡಿ. ಮತ್ತೆ ನಾನು ನಿಮಗೆ ತೋರಿಸ್ತೀನಿ. ನೋಡಿ, 10 ನಿಮಿಷ ಬಿಡ್ತಾ ಇದ್ದೀನಿ. ನೀಟಾಗಿ ನೆನೆಸ್ಬಿಟ್ಟು ಬಿಟ್ಬಿಡಿ. ಗ್ಯಾಸ್ ಸ್ಟವ್ ಅಷ್ಟೇ ನೋಡಿದ್ರಿ, ಆ ಗ್ಯಾಸ್ ಸ್ಟವ್ ಅಷ್ಟೇ ಈ ಲಿಕ್ವಿಡ್ ಒಂದು ಸ್ವಲ್ಪ ಎತ್ಕೊಂಡಿದ್ದೆ ನಾನು ಒಂದು ಚಿಕ್ಕ ಕಪ್ಗೆ. ಅದೇ ಲಿಕ್ವಿಡಲ್ಲೇ ನಿಮ್ಮ ಗ್ಯಾಸ್ ಸ್ಟವ್ ಕೂಡ ಕ್ಲೀನ್ ಮಾಡ್ಕೊಳ್ಳಿ. ನಮ್ಮ ಗ್ಲಾಸ್ದು ಗ್ಯಾಸ್ ಸ್ಟವ್ ಇದೆ, ಒಂಥರ ಶೈನ್ ಇಲ್ಲ, ಪಳಪಳ ಅಂತ ಹೊಳಿಯಲ್ಲ, ಅಷ್ಟು ನೀಟಾಗಿ ಅನ್ನಿಸ್ತಾ ಇಲ್ಲ ಅನ್ನೋರು ಈ ಲಿಕ್ವಿಡ್ಡು ಸ್ವಲ್ಪ ಚಿಮ್ಕಿಸ್ಬಿಟ್ಟು ಗ್ರೀನ್ ನಾರಲ್ಲಿ ಒಂದು 5 ನಿಮಿಷ ಬಿಟ್ಬಿಡಿ. ಮತ್ತು ಗ್ರೀನ್ ನಾರಲ್ಲಿ ಉಜ್ಜಿಬಿಡಿ. ಎಷ್ಟೇ ಗಲೀಜಿರಲಿ ಅಂಟಿರಲಿ ನಿಮ್ಮ ಗ್ಯಾಸ್ ಸ್ಟವಲ್ಲಿ ನೀಟಾಗಿ ಬಂದುಬಿಡುತ್ತೆ. ನೋಡಿ, ನಾನು ನಾರಲ್ಲೇ ಬರೀ ಉಜ್ಜುತ್ತಾ ಇದ್ದೀನಿ, ಎಷ್ಟು ನೀಟಾಗಿ ಆ ಸೈಡ್ಸಲ್ಲಿರೋ ಗಲೀಜೆಲ್ಲ ನೀಟಾಗಿ ಬಂದುಬಿಡ್ತಾ ಇದೆ.
ಒಂದು ಒಣಗಿರೋ ಬಟ್ಟೆಯಲ್ಲಿ ನೀಟಾಗಿ ಒರೆಸ್ಬಿಟ್ರೆ ಅಂತೂ ನಿಮ್ಮ ಗ್ಯಾಸ್ ಸ್ಟವ್ ತುಂಬ ಚೆನ್ನಾಗಿರುತ್ತೆ. ನೋಡ್ತಾ ಇದ್ದೀರಲ್ಲ ಎಷ್ಟೊಂದು ಗಲೀಜು ಬರ್ತಾ ಇದೆ. ನಿಮಗೆ ಯಾವುದೇ ಲಿಕ್ವಿಡ್ ಆಗಲಿ ಸೋಪ್ ಆಗಲಿ ಏನು ಬೇಕಾಗಿಲ್ಲ, ಬರೀ ಇದೊಂದು ಲಿಕ್ವಿಡ್ಡು ನೀವೇ ಮನೆಯಲ್ಲೇ ರೆಡಿ ಮಾಡ್ಕೋಬೋದು. ತುಂಬ ಚೆನ್ನಾಗಿರುತ್ತೆ, ಬೇಕಾದರೆ ಟ್ರೈ ಮಾಡಿ. ಮತ್ತು ಇದು 10 ನಿಮಿಷ ಆದಮೇಲೆ ಚೆನ್ನಾಗಿರೋ ನೀರಲ್ಲಿ ವಾಶ್ ಮಾಡ್ಕೊಂಬಂದು ಒಣಗಿರೋ ಬಟ್ಟೆಯಲ್ಲಿ ಒರೆಸ್ಬಿಟ್ಟು ಗ್ಯಾಸ್ ಸ್ಟವ್ಗೆ ಹಾಕಿದ್ದೀನಿ ನೋಡಿ. ನೀವು ನೀಟಾಗಿ ಬಟ್ಟೆಯಲ್ಲಿ ಒರೆಸ್ಬಿಟ್ಟೆ ಹಾಕ್ಕೋಬೇಕು. ಡಿಫ್ರೆನ್ಸ್ ನೋಡ್ತಾ ಇದ್ದೀರಲ್ಲ, ಗ್ಯಾಸ್ ಸ್ಟವಲ್ಲಿ ಎಷ್ಟೊಂದು ಡಿಫ್ರೆನ್ಸ್ ಇದೆ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಟ್ರೈ ಮಾಡಿ ನೀವು ಬೇಕಂದರೆ. ಮೊದಲು ನಿಮಗೆ ಎಷ್ಟು ಬೆಳ್ಳುಳ್ಳಿ ಬೇಕೋ ಅಷ್ಟು ಬೆಳ್ಳುಳ್ಳಿ ತಗೊಬಿಡಿ. ಮತ್ತು ಪೀಲರ್ ಅಂತೂ ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲಿ ಇರುತ್ತಲ್ಲ, ಮುಂದ್ಗಡೆ ಈ ಕ್ಯಾರೆಟು ಆಲೂಗಡ್ಡೆ ಸಿಪ್ಪೆ ತೆಗಿಯೋಕ್ಕೆ ಒಂದು ಕೊಟ್ಟಿರ್ತಾರೆ. ಇಲ್ಲಿ ನಿಮ್ಮ ಬೆಳ್ಳುಳ್ಳಿನ ಇಟ್ಬಿಟ್ಟು ಹಿಂಗೆ ಒತ್ತಬೇಕಷ್ಟೇ. ನೋಡಿ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ಲ, ಸ್ವಲ್ಪ ಹಿಂಗೆ ಅಂದರೆ ಸಾಕು, ಓಪನ್ ಆಗುತ್ತೆ. ಮತ್ತು ಸಿಪ್ಪೆ ತುಂಬ ಸುಲಭವಾಗಿ ತೆಗಿಬೋದು. ಇವಾಗ ಉಗುರಲ್ಲೇ ಜಾಸ್ತಿ ತೆಗ್ದಿದ್ದೀರಂದರೆ ಉಗುರಲ್ಲಿ ಉರಿ ಬರ್ತಾ ಇರುತ್ತಲ್ವಾ, ಮತ್ತು ಒಬ್ಬೊಬ್ರಿಗೆ ಉಗುರೇ ಇರಲ್ಲ, ಸಿಪ್ಪೆ ತೆಗಿಯೋಕ್ಕೆ ಕಷ್ಟ ಅನ್ಕೊತಾ ಇರ್ತೀರಲ್ಲ, ಅವ್ರು ಈ ಟ್ರಿಕ್ಸ್ ಟ್ರೈ ಮಾಡ್ಬೋದು. ಹಿಂಗೆ ಮಾಡೋದ್ರಿಂದ ನೀವು ಎಷ್ಟೇ ಬೆಳ್ಳುಳ್ಳಿ ಇದ್ದರೂ ತುಂಬ ಸುಲಭವಾಗಿ ಸಿಪ್ಪೆ ತೆಗಿಬೋದು. ಒಂದು ಪೀಲರಿಂದ ನಾನೊಂದಷ್ಟು ಬೆಳ್ಳುಳ್ಳಿ ಸಿಪ್ಪೆ ತೆಗೆದು ತೋರಿಸ್ತಾ ಇದ್ದೀನಿ. ಇದು ತುಂಬಾ ಸುಲಭ, ಬೇಕಾದರೆ ಟ್ರೈ ಮಾಡಿ ನೋಡಿ. ನೀಟಾಗಿ ಸಿಪ್ಪೆ ಎಷ್ಟು ಸುಲಭವಾಗಿ ಬಂದುಬಿಡ್ತಾ ಇದೆಯೋ. ನಿಮಗೆ ಒಂದೋ ಎರಡೋ ಬೆಳ್ಳುಳ್ಳಿ ತೆಗಿಬೇಕಂದಾಗ ಈ ಥರ ಟ್ರೈ ಮಾಡಿ ನೋಡಿ. ಒಂದೊಂದು ಸತಿ ಮನೆಯಲ್ಲಿ ಕರೆಂಟ್ ಇರಲ್ಲ, ನಮಗೆ ಬೆಳ್ಳುಳ್ಳಿ ಪೇಸ್ಟು ಬೇಕಾಗಿರುತ್ತೆ. ಮತ್ತು ಬೆಳ್ಳುಳ್ಳಿ ಸಿಪ್ಪೆ ತೆಗಿಯೋಕ್ಕೂ ಆಗಲ್ಲ, ಟೈಮೇ ಇಲ್ಲ ಅಂದಾಗ ನೀವು ಬೆಳ್ಳುಳ್ಳಿ ಬಿಡಿಸ್ಕೊಬಿಡಿ ಅಷ್ಟೇ. ಮತ್ತು ಬೆಳ್ಳುಳ್ಳಿ ನೆತ್ಕೊಂಡು ಸಿಪ್ಪೆ ಕೂಡ ತೆಗಿಯೋಷ್ಟಿಲ್ಲ. ಈ ಕೊಬ್ಬರಿ ತುರಿತೀರಲ್ಲ, ಅದರಲ್ಲಿ ಹಿಂಗೆ ತುರಿತಾ ಇದ್ದರೆ ಸಾಕು. ನೋಡಿ ನೀಟಾಗಿ ಆ ಸಿಪ್ಪೆ ಸಪ್ರೇಟ್ ಆಗಿಬಿಡ್ತಾ ಇದೆ. ನೋಡ್ತಾ ಇದ್ದೀರಲ್ಲ ವಿಡಿಯೋದಲ್ಲಿ, ಸೇಮ್ ಹಂಗೆ ತುರ್ಕೋಬೇಕಷ್ಟೇ. ನಿಮಗೆ ಎಷ್ಟು ಪೇಸ್ಟ್ ಬೇಕಾಗಿರುತ್ತೋ. ಅಕಸ್ಮಾತ್ ನಮಗೆ ಬೆಳ್ಳುಳ್ಳಿ ಶುಂಠಿ ಪೇಸ್ಟ್ ಎರಡೂ ಬೇಕು ಅಂದಾಗ ನೀವು ಶುಂಠಿನ ಕೂಡ ಹಿಂಗೆ ತೆಗೆದುಬಿಟ್ರೆ ಸಿಪ್ಪೆ ತೆಗಿಯೋ ಅಷ್ಟೇ ಇಲ್ಲ, ಶುಂಠಿ ಕೂಡ ನೀಟಾಗಿ ತೊಳ್ಕೊಂಡು ತುರಿದು ಬಿಡಬೇಕು. ಅವಾಗ ಎರಡು ಬೆಳ್ಳುಳ್ಳಿ ಶುಂಠಿ ಪೇಸ್ಟ್ ಎರಡೂ ಸಿಗುತ್ತೆ. ನನಗೆ ಬೆಳ್ಳುಳ್ಳಿ ಪೇಸ್ಟ್ ಮಾತ್ರ ಬೇಕಾಗಿತ್ತು ನೋಡಿ, ಬೆಳ್ಳುಳ್ಳಿ ಮಾತ್ರ ಪೇಸ್ಟ್ ಮಾಡ್ಕೊಂಡು ತೋರಿಸ್ತಾ ಇದ್ದೀನಿ. ತುಂಬ ಸುಲಭವಾಗಿ ಸಿಪ್ಪೆ ಕೂಡ ತೆಗೀದಿರಾ, ಬರೀ ತುರಿಮಣೆಯಲ್ಲಿ ತುರಿದ್ರೆ ಸಾಕು, ಬೆಳ್ಳುಳ್ಳಿ ಪೇಸ್ಟ್ ಸಿಗುತ್ತೆ. ಬೇಕಾದರೆ ಟ್ರೈ ಮಾಡಿ ಈ ಟ್ರಿಕ್ಸ್ ಕೂಡ. ವಾಟರ್ ಬಾಟಲು ನಾವು ದಿನಾ ಬಳಸ್ತಾ ಇರ್ತೀವಲ್ಲ, ನಾವು ನೀಟಾಗಿ ವಾಶ್ ಮಾಡಿದ್ರು ಅದರಲ್ಲಿ ಒಂಥರ ಬ್ಯಾಡ್ ಸ್ಮೆಲ್ ಬರ್ತಾ ಇರುತ್ತೆ. ನೀವು ನೀಟಾಗಿ ವಾಶ್ ಮಾಡಿ ಆಗಿದ್ರೂ ಅದರಲ್ಲಿ ಒಂದು ಸ್ವಲ್ಪ ಜೀರಿಗೆ ಹಾಕ್ಬಿಟ್ಟು ಮುಚ್ಚಳ ಹಾಕಿ ತಿಕ್ಕಿದ್ರೆ ಯಾವುದೇ ಬ್ಯಾಡ್ ಸ್ಮೆಲ್ ಬರಲ್ಲ. ಆದರೆ ಟ್ರೈ ಮಾಡಿ. ನಾನು ಹೇಳಿರೋ ಟಿಪ್ಸಲ್ಲಿ ನಿಮ್ಗೆ ಯಾವ ಟಿಪ್ಸ್ ಇಷ್ಟ ಆಯಿತು ಪ್ಲೀಸ್ ಕಮೆಂಟ್ ಮಾಡೋದಂತೂ ಮರಿಬೇಡಿ. ಹಾಗೆ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡೋದಂತೂ ಮರಿಬೇಡಿ. Thank you friends.